ಎಲ್ಲರಿಗೂ ಶುಭ ಸಂಜೆ. ಈ ವರ್ಷದ ಪುರಂದರ ಆರಾಧನೆಯ ಪ್ರಯುಕ್ತ ಈ ದಾಸರ ಧ್ಯಾನ ಅನ್ನುವ ಕಾರ್ಯಕ್ರಮವನ್ನು ಗೋಕುಲಂನಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಕಳೆದ ವರ್ಷ ಫೆಬ್ರವರಿ 9ನೇ ತಾರೀಕು ಪುರಂದರ ಸಂಜೆ ಅನ್ನೋ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದರಲ್ಲಿ ಬರೀ ಪುರಂದರ ದಾಸರ 20 ಹಾಡುಗಳನ್ನು ಪ್ರಸ್ತುತಪಡಿಸಿದ್ವಿ. ಈ ಸಲದ್ದು ದಾಸರ ಧ್ಯಾನ, ಎಲ್ಲ ಹರಿದಾಸರನ್ನ, ಬಹಳಷ್ಟು ಹರಿದಾಸರನ್ನ ನೆನಪಿಸ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡ್ತೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಗೋಕುಲಂ ಅಸೋಸಿಯೇಷನ್ ಪ್ರೆಸಿಡೆಂಟ್ರಾದ ಶ್ರೀ ಪ್ರಭಾಕರ್ ರಾವ್ ಅವರು ಹಾಗೂ ಜಾಯಿಂಟ್ ಸೆಕ್ರೆಟರಿ ಅವರಾದಂಥ ಅನಿಲ್ ಗುಪ್ತಾ ಅವರು ಆ ಪುಷ್ಪವನ್ನು ಪುರಂದರದಾಸರಿಗೆ ಅರ್ಪಿಸಿ ಆರಂಭಿಸಬೇಕಾಗಿ ಕೇಳ್ಕೊಳ್ತೇನೆ. ಅದೇ ರೀತಿ ಸಂಹಿತಾ ಹಾಗೂ ಸಾತ್ವಿಕ್ ಅವರ ಅಜ್ಜ ಶ್ರೀಯುತ ಕೇಶವ ಹೊಳ್ಳರು ಜಾಯ್ನ್ ಆಗಬೇಕು. ಶ್ರೀಮತಿ ಲತಾ ಉಮೇಶ್, ಬನ್ನಿ ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್ ಕಮ್. ಈಗ ಗಣೇಶ ಸ್ತುತಿಯೊಂದಿಗೆ ಕಾರ್ಯಕ್ರಮದ ಆರಂಭ. ವಿಜಯ ವಿಠಲದಾಸರ ರಚನೆ ಜಯ ಜಯ ಮೂಷಿಕ ಗಮನ, ರಾಗ ಯಮನ್, ಆದಿತಾಳ. ಸಾತ್ವಿಕ್.
ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಜಯ ಜಯ ಮೂಷಕ ಗಮನ, ಜಯ ಜಯ ಗಜಾನನ, ಜಯ ಜಯ ಮೂಷಕ ಗಮನ, ಜಯ ಜಯ ಗಜಾನನ, ಜಯ ಜಯ ನಾಗಾಭರಣ, ಜಯ ಜಯ ನಾಗಾಭರಣ ಏಕದಂತ ಜಯ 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 ಮೂಷಕ ಗಮನ ಜಯ ಜಯ ಗಜಾನನ. ಮತಿಯ ಕೊಡು ಪಾರ್ವತಿ ನಿಜ ತನುಜ, ಮತಿಯ ಕೊಡು ಪಾರ್ವತಿ ನಿಜ ತನುಜ, ಬಿಡದೆ ನಿನ್ನನು ನಾನು ನುತಿಸುವೆ, ಬಿಡದೆ ನಿನ್ನನು ನಾನು ನುತಿಸುವೆ, ಕ್ಷಿತಿಯೊಳಗೆ ಕ್ಷಿತಿಯೊಳಗೆ ಶ್ರೀಲಕುಮಿಪತಿಯ ಕೊಂಡಾಡಿ, ಶ್ರೀಲಕುಮಿಪತಿಯ ಕೊಂಡಾಡಿ ಸದ್ಗತಿ ಪಡೆಯುವುದಕ್ಕೆ ಸಾರಥಿಯಾಗು ದೇವಾ. ಜಯ ಜಯ ಮೂಷಕ ಗಮನ ಜಯ ಜಯ ಗಜಾನನ. ಆಕಾಶದ ವಿಮಾನಿ ಅಂಗಜನ ಚಾಪ, ಆಕಾಶದ ವಿಮಾನಿ ಅಂಗಜನ ಚಾಪ, ನಿರಾಕರಿಸಿ ಬಿಸುತ ಲಂಬೋದರನೆ, ನಿರಾಕರಿಸಿ ಬಿಸುತ ಲಂಬೋದರನೆ, ಏಕಪಿಂಗಾದಿಗಳ ಹಸ್ತ ಚತುಷ್ಟ ಲೋಕದೊಳು ಭಜಿಸುವವರ ವಿದ್ಯಾದಾನಿಧಿಯೇ ದೇವಾ. ಜಯ ಜಯ ಮೂಷಕ ಗಮನ ಜಯ ಜಯ ಗಜಾನನ. ಸೀತಾರಮಣನಿಂದ ಪೂಜಿತನಾಗಿ, ಸೀತಾರಮಣನಿಂದ ಪೂಜಿತನಾಗಿ, ವನದ ತೀರದಿ ಮೆರೆವ ಗಣೇಶ, ವನದ ತೀರದಿ ಮೆರೆವ ಗಣೇಶ, ಸೇತು ಮಾಧವ ವಿಜಯ ವಿಠಲರಯ, ಸೇತು ಮಾಧವ ವಿಜಯ ವಿಠಲರಯ, ನೂತನು ನೀನೆ ಪಾಶಾಂಕುಶಧರನೆ ದೇವಾ. ಜಯ ಜಯ ಮೂಷಕ ಗಮನ, ಜಯ ಜಯ ಗಜಾನನ, ಜಯ ಜಯ ನಾಗಾಭರಣ, ಜಯ ಜಯ ನಾಗಾಭರಣ, ಏಕದಂತ ಜಯ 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 ಮೂಷಕ ಗಮನ, ಜಯ ಜಯ ಗಜಾನನ, ಜಯ ಜಯ ಗಜಾನನ, ಜಯ ಜಯ ಗಜಾನನ.